ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ಜೀವನದಲ್ಲಿ ನಡೆಯುವ ಮಹಾಪವಾಡಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರಿಗೆ ಅನೇಕ ನಿರೀಕ್ಷೆಗಳನ್ನು ತುಂಬಿಕೊಂಡು ಬರುವ ಒಂದು ವಿಚಿತ್ರ ಆಧ್ಯಾತ್ಮಿಕ ಸಮಯವಾಗಿದೆ. ಬಿರುಕು ಬಿಟ್ಟ ನಿರಾಶೆಗಳ ಕಡೆ ಹೊಸ ಬೆಳಕನ್ನು ತರುವ ಮಹಾಪವಾಡಗಳ ಸರಪಳಿಯನ್ನು ಹೊತ್ತುಕೊಂಡೇ ಬರುತ್ತಿದೆ. ಇಡೀ ವರ್ಷದಲ್ಲಿ ತಮಗೆ ಲಭ್ಯವಾಗದ ಅನುಭವಗಳು ಈ ತಿಂಗಳಿನಲ್ಲಿ ಈ ಮೊದಲ ದಿನದಿಂದ ನಿಧಾನವಾಗಿ ಬಾಗಿಲು ತಟ್ಟಲಾರಂಭಿಸುತ್ತಿದೆ. ಈ ರಾಶಿಯವರು ತಮ್ಮ ಜೀವನದಲ್ಲಿ ಹೊಂಚು ಹಾಕುತ್ತಿದ್ದ ದೊಡ್ಡ ಬದಲಾವಣೆಗಳು ಯಾವ ರೂಪದಲ್ಲಿ ಬೆಳೆಯುತ್ತದೆ ಎಂಬುದು ನೀವು ಸ್ಪಷ್ಟವಾಗಿ ನೋಡಬಹುದು. ಒಂದರ ಬೆಳಗಿನ ಸಮಯದಿಂದಲೇ ಪ್ರಾರಂಭವಾಗುವ ಶಾಂತಿಯೊಂದು ಅವರ ಮನಸ್ಸಿನಲ್ಲಿ ಸ್ಥಿರವಾಗಿ ನೆಲೆಯೂರುತ್ತೆ. ಒತ್ತಡ, ತೊಂದರೆ, ಆತಂಕ ಮತ್ತು ಈ ದಿಗಿಲುಗಳು ನಿಧಾನವಾಗಿ ಕರಗಿಕೊಳ್ಳುವಂತೆ ತೋರುತ್ತೆ. ಆಕಾಶದ ಚಲನೆಗಳಲ್ಲಿ ಕಾಣಿಸಿಕೊಳ್ಳುವ ಸೂಕ್ಷ್ಮ ಬದಲಾವಣೆಗಳು ಅವರ ಮನಸ್ಸಿನ ಗತಿಯ ಮೇಲೆ ಪ್ರಭಾವ ಅನ್ನೋದು ಬೀರುತ್ತೆ. ಈ ಕುಂಭರಾಶಿಯವರು ಸಾಮಾನ್ಯವಾಗಿ ಗಂಭೀರವಾಗಿ ಯೋಚಿಸುವವರು. ಆದರೆ ಯೋಚನೆಗಳಲ್ಲಿ ಹೊಸ ಅರಿವು ಹರಡುತ್ತೆ. ಅಸ್ಪಷ್ಟವಾಗಿದ್ದ ಹಲವು ಪ್ರಶ್ನೆಗಳಿಗೆ ನಿಧಾನವಾಗಿ ಉತ್ತರಗಳು ಸಿಗಲಾರಂಭಿಸುತ್ತದೆ. ಮತ್ತು ಜೀವನದಲ್ಲಿ ಹೊಸ ನಿರೀಕ್ಷೆಯ ಬೀಜ ಬಿತ್ತುವ ಸಮಯವಾಗಿದೆ. ಮನೆಯಲ್ಲಿ ನಡೆಯುವ ಸಣ್ಣ ಬದಲಾವಣೆಗಳು ಕೂಡ ಮುಂದಿನ ದೊಡ್ಡ ಬದಲಾವಣೆಗಳಿಗೆ ಆಧಾರವಾಗುತ್ತೆ. ಮನೆಯವರೊಂದಿಗೆ ಹೆಚ್ಚುವರಿ ಆತ್ಮೀಯತೆ ಬೆಳೆಯುತ್ತೆ. ಬಹುಕಾಲದಿಂದ ದೂರವಾಗಿದ್ದ ಒಬ್ಬರೊಂದಿಗೆ ಪುನಃ ಸಮನ್ವಯವಾಗುವ ಸಾಧ್ಯತೆಯು ಕಂಡುಬರುತ್ತೆ. ಇದೊಂದು ದೈನಂದಿನ ಜೀವನಕ್ಕೆ ತೀರಬಹುದಾದ ಮಹಾಪವಾಡವೆಂದು ಅನೇಕ ಕುಂಭರಾಶಿಯವರು ಮನಸ್ಸಿನಲ್ಲಿ ಭಾವಿಸಿದ್ದಾರೆ. ಮತ್ತು ಈ ಸಮಯದಲ್ಲಿ ವಿಶೇಷವಾಗಿ ಆರ್ಥಿಕ ಸಂಬಂಧಿತ ಶುಭ ಸಂದೇಶಗಳು ಅವರ ಜೀವನದ ಬಾಗಿಲಿಗೆ ತಲುಪುತ್ತೆ. ಎಷ್ಟೋ ವರ್ಷಗಳಿಂದ ಬಾಕಿ ಉಳಿದ ಹಣ ಮರಳಿ ದೊರೆಯುವ ಸಾಧ್ಯತೆ ಕೂಡಿಬರುತ್ತಿದೆ. ಅನೇಕ ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಒಂದು ಅವಕಾಶ ಅಚಾನಕವಾಗಿ ಪುನಃ ಜಾಗೃತವಾಗುತ್ತೆ. ಕೆಲಸದಲ್ಲಿ ಹೆಚ್ಚು ಗೌರವ ಪಡೆದಂತಹ ಅನುಭವಗಳು ಕೂಡ ಈ ಅವಧಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಕೆಲವರಿಗೆ ಹಿರಿಯರಿಂದ ವಿಶೇಷ ಪ್ರಶಂಸೆ ದೊರೆಯಬಹುದು. ಹಲವರಿಗೆ ಕಾರ್ಯಕ್ಷೇತ್ರದಲ್ಲಿ ಹೊಸ ಜವಾಬ್ದಾರಿಗಳು ನೀಡಲ್ಪಟ್ಟರೆ ಅದನ್ನು ಅವರು ಸುಲಭವಾಗಿ ನಿರ್ವಹಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಮಹಾಪವಾಡದ ಈ ಹಂತವು ನಿಮಗೆ ಈ ತಿಂಗಳಿನಲ್ಲಿ ಅಂದರೆ ಡಿಸೆಂಬರ್ನಿಂದ ನಿಮಗೆ ತುಂಬಾ ಸ್ಪಷ್ಟವಾಗಿ ಗೋಚರವಾಗುತ್ತೆ. ಈ ಸಮಯದಲ್ಲಿ ಮನಸ್ಸು ಒಂದು ಈ ಭಾರಿ ಭಯ ಅಕಸ್ಮಾತಾಗಿ ಸಂಪೂರ್ಣ ನಿವಾರಣೆಯಾಗುತ್ತೆ. ಜೀವನದ ದೊಡ್ಡ ಬದಲಾವಣೆಗೆ ದಾರಿ ತೋರುವ ಕ್ಷಣವಾಗುತ್ತೆ. ದೀರ್ಘಕಾಲದ ನಂತರ ಮೊದಲ ಬಾರಿಗೆ ತಮ್ಮ ಕರ್ಮಗಳು ತಮ್ಮ ಪರವಾಗಿ ಕೆಲಸ ಮಾಡುತ್ತೆ ಎಂಬ ಭಾವನೆ ನಿಮಗೆ ತಿಳಿಯಲ್ಪಡುತ್ತೆ. ಈ ಒಬ್ಬರ ಜೀವನದಲ್ಲಿ ದೊಡ್ಡ ಬದಲಾವಣೆ ಎಂದರೆ ಅದು ಎಂದಿಗೂ ಹೊರಗಿನ ಜಗತ್ತಿನ ವಿಷಯದಲ್ಲೇ ಇರಬೇಕೆಂಬುದಿಲ್ಲ. ಕೆಲವೊಮ್ಮೆ ಮನಸ್ಸಿನೊಳಗಿನ ಬದಲಾವಣೆಗಳು ಹೊರಗಿನ ಈ ಹೊರಗಿನ ಜಗತ್ತಿಗಿಂತಲೂ ಬಲವಾದ ಮಹಾಪವಾಡಗಳನ್ನು ತರುತ್ತವೆ. ಈ ಕುಂಭರಾಶಿಯವರು ಮಧ್ಯಂತರದಲ್ಲಿ ಅನುಭವಿಸುವುದು ಇದೇ ರೀತಿಯ ಆಂತರಿಕ ಮಹಾಪವಾಡ. ಯೋಚನೆಯೇ ಬಲವಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ, ಅಸಾಧ್ಯವೆಂದುಕೊಂಡಿದ್ದ ಈ ಕೆಲಸಗಳು ಸಾಧ್ಯವೆಂದು ಅನಿಸುತ್ತೆ. ಮತ್ತು ಮಧ್ಯಭಾಗವು ಅವರ ಸ್ವಪ್ನಗಳನ್ನು ನೈಜಗೊಳಿಸುವ ಪ್ರಾರಂಭ ಬಿಂದು. ಈ ವೇಳೆಯಲ್ಲಿ ಅವರು ಹೊಸ ಯೋಜನೆಗಳನ್ನು ಆರಂಭಿಸಲು ಮನಸ್ಸು ಮಾಡ್ತಾರೆ. ಹಲವು ಕುಂಭರಾಶಿಯವರು ಈ ಅವಧಿಯಲ್ಲಿ ತಮ್ಮ ಜೀವನದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿಯನ್ನು ಎದುರಿಸಬಹುದು. ಈ ವ್ಯಕ್ತಿ ಅವರ ಮುಂದಿನ ದಿನಗಳಲ್ಲಿ ದೊಡ್ಡ ನೆರವು ನೀಡುವವನು. ಕೆಲವೊಮ್ಮೆ ಇಂತಹ ವ್ಯಕ್ತಿಯ ಆಗಮನವೇ ಮಹಾಪವಾಡಕ್ಕೆ ಕಾರಣವಾಗುತ್ತೆ. ದೈನಂದಿನ ಸಣ್ಣ ಈ ಘಟನೆಗಳಲ್ಲಿಯೂ ದೈವಿಕ ಅಪ್ಯಾಯಮಾನತೆ ಗೋಚರಿಸುತ್ತೆ. ಮಾರ್ಗ ತಪ್ಪಿದಂತೆ ತೋರುವ ಸಂದರ್ಭಗಳಲ್ಲಿ ತಕ್ಷಣವೇ ನೆರವಾಗುವ ವ್ಯಕ್ತಿಗಳು ಅಥವಾ ಸಂದರ್ಭಗಳು ಎದುರಾಗುತ್ತೆ. ಇದು ಜೀವನದಲ್ಲಿ ಕಾಣಿಸಿಕೊಳ್ಳುವ ದೈವಲೀಲೆಯೊಂದು ಎಂದು ಅನೇಕರು ಭಾವಿಸಬಹುದು. ಮತ್ತು ಈ ಕುಂಭರಾಶಿಯವರಿಗೆ ವಿಶೇಷವಾಗಿ ಮಾನಸಿಕ ಶಾಂತಿ ದೊರೆಯುವ ದಿನಗಳು. ಮನಸ್ಸನ್ನು ಕಾಡುತ್ತಿದ್ದ ವೇದನೆಯೊಂದು ಸಂಪೂರ್ಣವಾಗಿ ನೀಗುತ್ತೆ. ಕೆಲವರಿಗೆ ದೀರ್ಘಕಾಲದ ಸಂಬಂಧ ಸಮಸ್ಯೆ ಪರಿಹಾರವಾಗುತ್ತೆ. ಕೆಲವರಿಗೆ ಮಕ್ಕಳಿಂದ ಸಂತೋಷದ ಸುದ್ದಿ ದೊರೆಯಬಹುದು. ಇನ್ನು ಕೆಲವರಿಗೆ ದೀರ್ಘಕಾಲದ ಕಾಯಿಲೆಯಿಂದ ಚೇತರಿಕೆಯ ಶುಭ ಸೂಚನೆ ಸಿಗುತ್ತೆ. ಈ ಸಮಯದಲ್ಲಿ ಮನೆಯೊಳಗಿನ ವಾತಾವರಣ ಮತ್ತಷ್ಟು ಸಮತೋಲನವಾಗುತ್ತೆ. ಕುಟುಂಬದವರಲ್ಲಿ ಪರಸ್ಪರವಾದ ವಿಶ್ವಾಸ ಹೆಚ್ಚುತ್ತೆ. ದೈನಂದಿನ ಜೀವನದಲ್ಲಿ ಸಣ್ಣ ಸಣ್ಣ ಬೆಳವಣಿಗೆಗಳು ಸಹ ಒಂದು ದೊಡ್ಡ ಶಾಂತಿಯಂತೆ ತೋರುತ್ತೆ. ಜೀವನದಲ್ಲಿ ಪ್ರಪಂಚವೇ ಬದಲಾಗುತ್ತಿರುವಂತೆ ಕಾಣಿಸುತ್ತೆ. ಕೆಲಸದಲ್ಲಿ ಪ್ರಕೃತವಾಗಿದ್ದ ಅಡಚಣೆಗಳು ಇರಲಾರಂಭಿಸುತ್ತೆ. ಮುಂದಿನ ವರ್ಷಕ್ಕೆ ನೆಲೆಬಿಡುವ ಹೊಸ ಯೋಜನೆಗಳು ರೂಪುಗೊಳ್ಳುತ್ತೆ. ಸಂಭ್ರಮವನ್ನು ನೀಡುವ ಹಲವು ಸಂದರ್ಭಗಳು ಬರುತ್ತೆ. ಅನೇಕ ಸಮಸ್ಯೆಗಳ ಪರಿಹಾರ ಒಂದೇ ಸಮಯದಲ್ಲಿ ದೊರೆಯುವುದರಿಂದ ಮನಸ್ಸು ಉಲ್ಲಾಸಭರಿತವಾಗುತ್ತೆ. ಈ ಅವಧಿಯಲ್ಲಿ ಕುಂಭರಾಶಿಯವರ ಮೌಲ್ಯವನ್ನು ಗುರುತಿಸುವವರು ಹೆಚ್ಚಾಗುತ್ತಾರೆ. ಅವರ ಮಾತುಗಳಿಗೆ ಗೌರವ ಹೆಚ್ಚುತ್ತೆ. ತಮ್ಮ ನಿಲುವುಗಳನ್ನು ಪ್ರಪಂಚಕ್ಕೆ ತೋರಿಸಲು ಇದು ಅತ್ಯುತ್ತಮ ಸಮಯ.
ಮತ್ತು ಈ ಕುಂಭರಾಶಿಯವರು ತಮ್ಮ ಜೀವನದಲ್ಲಿ ಮತ್ತೊಂದು ಆಧ್ಯಾತ್ಮಿಕ ಬದಲಾವಣೆಯನ್ನು ಅನುಭವಿಸುತ್ತಾರೆ. ಈ ಬದಲಾವಣೆಯು ಅವರ ಅಂತಃಕರಣದ ಗರ್ವದಿಂದಲೇ ಉದ್ಭವವಾಗುತ್ತೆ. ಕೆಲವೊಮ್ಮೆ ಜೀವನದ ದಾರಿಯಲ್ಲಿ ಎದುರಾಗುವ ಅಡ್ಡಿಗಳ ಹಿಂದೆ ಇರುವ ಕಾರಣಗಳು ಅಸ್ಪಷ್ಟವಾಗಿ ಕಾಣುತ್ತೆ. ಆದರೆ ಈ ದಿನಗಳಲ್ಲಿ ಆ ಅಸ್ಪಷ್ಟತೆ ಮಾಯವಾಗುವಂತೆ ಕಾಣುತ್ತೆ. ಮನಸ್ಸಿನಲ್ಲಿ ಒಂದು ಹೊಸ ಸ್ಪಷ್ಟತೆ ಮೂಡುತ್ತೆ. ಹೃದಯದೊಳಗೆ ಆಳವಾದ ಶಾಂತಿ ಹರಿಯುತ್ತೆ. ಇದೊಂದು ಶಾಂತಿ ಹೊರಗಿನ ಪರಿಸ್ಥಿತಿಯಿಂದ ಬರುವುದಿಲ್ಲ, ಅದು ಅವರೊಳಗಿನ ಬಲದಿಂದ ಬರುತ್ತೆ. ಈ ಕುಂಭರಾಶಿಯವರು ಸಮಯದಲ್ಲಿ ಅಂದರೆ ಈ ಸಮಯದಲ್ಲಿ ತಮ್ಮ ಜೀವನ ಹಿಂದಿನ ಕೆಲವು ನೆನಪುಗಳನ್ನು ಈ ಮರುಪರಿಶೀಲಿಸಿಕೊಳ್ತಾರೆ. ಅವರು ತೆಗೆದುಕೊಂಡ ನಿರ್ಧಾರಗಳು ಸರಿಯಾಗಿದ್ದವೋ ಇಲ್ಲ ತಪ್ಪಾಗಿದೆಯೋ ಎಂಬ ಪ್ರಶ್ನೆಗಳನ್ನು ಇಲ್ಲಿ ಮರುಣ ವಿವರಿಸುತ್ತಾರೆ. ಆದರೆ ಆಶ್ಚರ್ಯವೆಂದರೆ ಈ ಬಾರಿ ಅವರ ಮನಸ್ಸು ತಮಗೆ ತಾವೇ ತೀರ್ಪು ಕೊಡುವುದಿಲ್ಲ. ಬದಲಾಗಿ ತಮ್ಮನ್ನು ತಾವು ಕ್ಷಮಿಸುವ ಧೈರ್ಯ ಮೂಡುತ್ತೆ. ಇದು ಒಂದು ದೊಡ್ಡ ಮಹಾಪವಾಡವೇ ಸರಿ. ಮನುಷ್ಯನೊಳಗಿನ ಕ್ಷಮಿಸುವ ಶಕ್ತಿಯೇ ಜೀವನವನ್ನು ಬದಲಾಯಿಸುತ್ತೆ. ಮತ್ತು ಜೀವನಕ್ಕೆ ಕೆಲವು ಐಕ್ಯ ಕ್ಷಣಗಳು ಬರುತ್ತವೆ. ಮನೆಯೊಳಗೆ ಸೌಹಾರ್ದತೆ ಹೆಚ್ಚುತ್ತೆ. ಕೆಲವರು ಬಹುಕಾಲದಿಂದ ಕನಸಿನಲ್ಲಿ ಕಂಡಿದ್ದ ಒಂದು ಸಿಹಿ ಸುದ್ದಿಯನ್ನು ಈ ಸಮಯದಲ್ಲಿ ಪಡೆಯುವ ಸಾಧ್ಯತೆ ಇದೆ. ಕೆಲವರಿಗೆ ಪರಿಚಯವಿಲ್ಲದವರಿಂದ ಸಹಾಯ ಅನ್ನೋದು ಸಿಗುತ್ತೆ. ಕೆಲವರಿಗೆ ತಮ್ಮ ಕನಸಿನ ಧನವನ್ನು ಪಡೆಯುವ ಅನುಭವ ಬರಬಹುದು. ಇನ್ನು ಕೆಲವರಿಗೆ ಹೃದಯದಲ್ಲಿ ತುಂಬಿದ ನೋವಿಗೆ ಪರಿಹಾರ ಅನ್ನೋದು ದೊರಕಬಹುದು. ಈ ಅವಧಿಯಲ್ಲಿ ಗುರು ಸಹಾಯದ ಯೋಗವು ಬಲವಾಗಿರುತ್ತೆ. ಇದರಿಂದ ಕುಂಭರಾಶಿಯವರು ಅನೇಕ ಅನಿರೀಕ್ಷಿತ ಸುಧಾರಣೆಗಳನ್ನು ಕಾಣಬಲ್ಲರು. ಕೆಲವರು ದೀರ್ಘಕಾಲದ ಆತಂಕದಿಂದ ಮುಕ್ತಿ ಪಡೆಯುತ್ತಾರೆ. ಕೆಲವರಿಗೆ ದೇಹ ದೇಹದ ಸಮಸ್ಯೆಗಳು ನಿಧಾನವಾಗಿ ಕರಗುತ್ತೆ. ಕೆಲವರು ತಮ್ಮ ಗುರಿಗಳತ್ತ ಹೊಸ ಉತ್ಸಾಹದೊಂದಿಗೆ ಸಾಗಲಾರರು. ಕುಂಭರಾಶಿಯವರಿಗೆ ಈ ಮಧ್ಯಂತರದಲ್ಲಿ ಒಂದು ವಿಶೇಷ ಲಕ್ಷಣ ಮನದಟ್ಟಾಗುತ್ತೆ. ಅವರು ಕಂಡ ಕನಸುಗಳು ಹೆಚ್ಚಾಗಿ ನಿಜವಾಗುವ ಸಾಧ್ಯತೆ ಇರುತ್ತೆ. ಕೆಲವರು ಅನುಭವಿಸುವ ಪೂರ್ವ ಸೂಚನೆಗಳು ಸತ್ಯವಾಗಿರುವ ಅನುಭವವನ್ನು ಪಡೆಯಬಹುದು. ಇದು ದೈವಿಕ ಶಕ್ತಿಯೊಂದಿಗೆ ಒಗ್ಗುವ ಸೂಚನೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಆಧ್ಯಾತ್ಮಿಕತೆಯನ್ನು ಆಳವಾಗಿ ಗ್ರಹಿಸುವ ಈ ಗುಣ ಹೊಂದಿರುವುದರಿಂದ ಈ ದಿನಗಳಲ್ಲಿ ಲಭ್ಯವಾಗುವ ಸೂಚನೆಗಳು ಅವರಿಗೆ ಬಹು ಮುಖ್ಯವಾಗುತ್ತೆ. ಮಹಾಪವಾಡಗಳು ಹೊರಗಿನ ಜಗತ್ತಿಗಿಂತಲೂ ತಮ್ಮ ಸ್ವಂತ ಮನಸ್ಸಿನೊಳಗೆ ನಡೆಯಲಾರಂಭಿಸುತ್ತೆ. ಮನುಷ್ಯನ ಜೀವನದಲ್ಲಿ ಎಲ್ಲಕ್ಕಿಂತ ದೊಡ್ಡ ಬದಲಾವಣೆ ಒಳಗಿನ ಬದಲಾವಣೆ. ಕೆಲವರು ಹೊಸ ಆಶಯಗಳನ್ನು ಕಾಣ್ತೀರಾ. ಕೆಲವರಿಗೆ ತಮ್ಮೊಳಗಿನ ಧೈರ್ಯ ಮತ್ತು ಪ್ರಜ್ಞೆ ಹೆಚ್ಚಾಗಿರುವಂತೆ ಕಾಣುತ್ತೆ. ಕೆಲವರು ಹಳೆಯ ದೋಷಗಳನ್ನು ಬಿಡಲು ಮನಸ್ಸು ಮಾಡ್ತಾರೆ. ಕೆಲವರು ತಮ್ಮೊಳಗಿನ ದ್ವೇಷ ಮತ್ತು ಅಸೂಯೆಯನ್ನು ಸಂಪೂರ್ಣವಾಗಿ ಬಿಡ್ತಾರೆ. ಇಂತಹ ಆಂತರಿಕ ಬದಲಾವಣೆಗಳು ಮನುಷ್ಯನ ಮುಂದಿನ ವರ್ಷವನ್ನು ಸಂಪೂರ್ಣವಾಗಿ ಬದಲಾಯಿಸಲು ಸಹಕಾರಿಯಾಗುತ್ತೆ. ಈ ಸಮಯದಲ್ಲಿ ಏಕಾಏಕಿ ಒಂದು ಸುಂದರ ಸಂದರ್ಭ ಅವರ ಜೀವನಕ್ಕೆ ಪ್ರವೇಶಿಸುತ್ತೆ.
ಇದು ಸಂಬಂಧಗಳಿಗೆ ಸಂಬಂಧಿಸಿದೆ. ಕೆಲವರಿಗೆ ತನ್ನ ಹೃದಯದಲ್ಲಿ ಅಡಗಿ ಹೋದ ಪ್ರೀತಿ ಮರುಕಳಿಸುವ ಅನುಭವ ಬಂದಿದೆ. ಕೆಲವರು ದೀರ್ಘಕಾಲದ ನಂತರ ಮನಸ್ಸು ಮರು ಸಂತೋಷದಿಂದ ತುಂಬಿಕೊಳ್ಳುವ ಸ್ಥಿತಿಗೆ ತಲುಪುತ್ತಾರೆ. ಈ ಕುಂಭ ರಾಶಿಯವರಿಗೆ ಒಂದು ವಿಶಿಷ್ಟ ಶಕ್ತಿ ಅನ್ನೋದು ಸಿಗುತ್ತೆ. ಈ ಶಕ್ತಿಯಿಂದ ಅವರು ತಮ್ಮ ಜೀವನದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗುತ್ತಾರೆ. ಹಿಂದಿನ ತಿಂಗಳುಗಳಲ್ಲಿ ಸಂಶಯಗಳು ಮಡಿಲಲ್ಲಿ ಕೂರಿಕೊಂಡಿದ್ದರು. ಈಗ ಸ್ಪಷ್ಟತೆ ಮತ್ತು ಧೈರ್ಯ ಮನಸ್ಸಿಗೆ ತುಂಬುತ್ತೆ. ದೈವಿಕ ನೆರವಿನಿಂದ ಬರುವ ಶಕ್ತಿ ಈ ದಿನಗಳಲ್ಲಿ ಕೆಲಸದಲ್ಲಿ ಸಹಕರಿಸುವವರು ಹೆಚ್ಚಾಗುತ್ತಾರೆ. ಎದುರಾಗುತ್ತಿದ್ದ ತೊಂದರೆಗಳು ಕಡಿಮೆಯಾಗುತ್ತೆ. ಬಾಕಿ ಉಳಿದ ಕೆಲಸಗಳು ವೇಗವಾಗಿ ಮುಗಿಯುತ್ತವೆ. ಕೆಲವರಿಗೆ ತಮ್ಮ ಕೆಲಸಕ್ಕಾಗಿ ವಿಶೇಷ ಗೌರವ ಅನ್ನೋದು ದೊರೆಯುತ್ತೆ. ಇನ್ನು ಕೆಲವರಿಗೆ ಹಿರಿಯರಿಂದ ಮೆಚ್ಚುಗೆಯ ಮಾತುಗಳು ಕೇಳಿಸಬಹುದು. ಅನೇಕ ಕುಂಭರಾಶಿಯವರಿಗೆ ಅತ್ಯಂತ ವಿಶೇಷ ದಿನ ಈ ದಿನ. ಅವರ ಜೀವನದಲ್ಲಿ ಒಂದು ಹೊಸ ಬಾಗಿಲು ತೆರೆದಂತೆ ಕಾಣುತ್ತೆ. ಕೆಲವರಿಗೆ ಹೊಸ ಕನಸುಗಳ ಬೀಜ ಬಿತ್ತುವ ಸಮಯ, ಕೆಲವರಿಗೆ ತಮ್ಮ ಜೀವನದ ಅತ್ಯಂತ ನಿರ್ಣಾಯಕ ದಾರಿಯ ಮೊದಲ ಹೆಜ್ಜೆ, ಇನ್ನು ಕೆಲವರಿಗೆ ಹಳೆಯ ನೋವಿಗೆ ಶಾಶ್ವತ ಅಂತ್ಯ. ಮಹಾಪವಾಡಗಳ ಹಂತವು ಈ ಕುಂಭರಾಶಿಯವರ ಜೀವನದಲ್ಲಿ ಆಳವಾದ ರೂಪಾಂತರಗಳ ಮೂಲಕ ವ್ಯಕ್ತವಾಗುತ್ತೆ. ಈ ರೂಪಾಂತರಗಳು ಕೇವಲ ಹೊರಗಿನ ಘಟನೆಗಳಲ್ಲ, ಮನುಷ್ಯನ ಮನಸ್ಸನ್ನು ಹಿಡಿದಿಟ್ಟಿರುವ ಗಾಢ ಸೂಕ್ಷ್ಮ ಬದಲಾವಣೆಗಳು ಆಗಿವೆ. ಪ್ರತಿಯೊಬ್ಬ ಕುಂಭರಾಶಿಯವರು ತಮ್ಮ ತಮ್ಮ ಜೀವನದ ಬೇರೆ ಬೇರೆ ವೇದಿಕೆಗಳಲ್ಲಿ ಈ ಬದಲಾವಣೆಯನ್ನು ಅನುಭವಿಸುತ್ತಾರೆ. ಉದ್ಯೋಗದಲ್ಲಿ ಕೆಲವರು, ಕುಟುಂಬದಲ್ಲಿ ಕೆಲವರು, ಮನಸ್ಸಿನ ಆಧ್ಯಾತ್ಮಿಕ ಮಟ್ಟದಲ್ಲಿ ಕೆಲವರು. ತನ್ನ ಕೊನೆಯ ಹಂತದತ್ತ ಸಾಗುತ್ತಿದ್ದಂತೆ ಜೀವನದ ವೇಗವೇ ಬದಲಾಗುತ್ತೆ. ಈ ಬದಲಾವಣೆಯಲ್ಲೊಂದು ವಿಶಿಷ್ಟ ಮೃದುವಾದ ಶಕ್ತಿ ಅನ್ನೋದು ಅಡಗಿದೆ. ಒತ್ತಡವನ್ನು ಕಡಿಮೆ ಮಾಡುತ್ತೆ, ಆತಂಕವನ್ನು ಕರಗಿಸುತ್ತೆ, ಜೀವನವನ್ನು ಒಂದು ಸರಳ ಶಾಂತಿ ದಾರಿಯತ್ತ ಒಯ್ಯುತ್ತೆ. ಈ ಕುಂಭರಾಶಿಯವರು ಈ ಅವಧಿಯಲ್ಲಿ ಬರುವ ಸಂದೇಶಗಳನ್ನು ಅತ್ಯಂತ ಜಾಗರೂಕತೆಯಿಂದ ಅನುಭವಿಸುತ್ತಾರೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.